ಬರ್ರಿ.
ಏ ಬಪ್ಪ ಇಲ್ಲಿ.
ತೆಗೀರಿ.
ನೋಡಿ,
ಏನ್ ಇಷ್ಟೊಂದು ದೌರ್ಜನ್ಯ ನಿಮ್ದು?
ದೌರ್ಜನ್ಯಗಳು.
ನಡಿ ನಡಿ, ಮೇಲೆ ನಡಿ, ಮೇಲೆ ನಡಿ.
ಕ್ಲೋಸ್ ಮಾಡಿದಾರ.
ತಳ್ಳು ಹೇಳ್ತೀನಿ.
ಬಾಗಿಲು ಬಾಗಿಲು ಬಂದ್ ಮಾಡ್ಕೊಂಡವ್ರೆ.
ಆಚೆ ನೋಡಿದ ತಕ್ಷಣ.
ಬಾಗಿಲು ಬಂದ್ ಮಾಡ್ಕೊಂಡವ್ರೆ. ಬರಳಿ ಅವರ ಮ್ಯಾನೇಜರ್ಗಳನ್ನ.
ಏ ಬಾಪ, ಯಾರಪ್ಪ ಇವನು?
ತಗೊಳ್ಳಿ ಅಭಿ, ಅಭಿ,
ಬನ್ರಿ ಇಲ್ಲಿ.
ಏಯ್.
ಅಭಿ.
ಪರಮೇಶ್, ನಿಮ್ಮ ಅಪ್ಪ ಅಮ್ಮನ್ ಕರೀರಿ.
ಏಯ್, ಇದು ಕೊಡಿ.
ಒಂದು ನಿಮಿಷ, ಒಂದು ನಿಮಿಷ. ಆನ್ ಇದೆಯಾ?
ಸ್ನೇಹಿತರೆ, ಇದು ಬಂದು ಕೆನ್ಫಿನ್ ಅಂತ ಹೇಳಿ homes loan, Canfin homes loan. ನೀವು ನೋಡ್ತಾ ಇದ್ರಿ ಈಗ ತುಂಬಾ ದಿನಗಳಿಂದ ಎಂತದದು
Micro finance.
micro Finance ಅಂತ ಹೇಳಿ ಲೋನ್ಗಳನ್ನ ಕೊಟ್ಟು ಜನರ ರಕ್ತನ ಹಿಂಡಿ ಹಿಪ್ಪೆಕಾಯಿ ಮಾಡ್ತಾ ಇರೋದು ನೀವೆಲ್ಲರೂ ನೋಡ್ತಾ ಇದ್ದೀರಾ. ಸೊ ಅದ್ರ ಮುಂದುವರೆದ ಭಾಗವಾಗಿ ಬೆಂಗಳೂರಲ್ಲಿ ನೋಡಿ, ಇವರು ತಗೊಂಡಿರೋದು 29 ಲಕ್ಷ, 22 ಲಕ್ಷ.
22 ಲಕ್ಷ.
ಅದಕ್ಕೆ ಇಂಟ್ರೆಸ್ಟ್ ಹಾಕಿರೋದು ಇವರು ಅಯೋಗ್ಯರು
58 ಲಕ್ಷ.
58 ಲಕ್ಷ ರೂಪಾಯಿ. ಬನ್ನಿ ಕಿರಣ್ ಸರ್, ಬರಳಿ ಅವ್ರನ್ನ, ಬರಳಿ. ನೋಡಿ, ಬಾಗಿಲು ಹಾಕೊಂಡವ್ರೆ, ಬಾಗಿಲು ಹಾಕೊಂಡವ್ರೆ ಕಳ್ಳರು. ಬಾಗಿಲು ತೆಗೀರಿ, ಬಾಗಿಲು
ಲಾಕ್ ಆಗಿದೆ ಸರ್, ಬರಕ್ಕೆ ಹೇಳಿ ಅವ್ರನ್ನ.
ತೆಗೀರಿ ಬಾಗಿಲು, ಬರಲಿ. ಬಾಗಿಲು ಕರೆಕ್ಟಾಗಿ ಇವ್ರು ತೆಗಿಯಲ್ಲ ನೀವು.
ಏ ತೆಗೀರಿ, ಯಾರ್ರೀ? ಪ್ಲಾನ್ ಮಾಡ್ಕೊಂಡಿದಾರೆ ಅವ್ರು.
ಅರೆ ಬರ್ರಿ. ಮನೇಲಿ ಮನೇಲಿ ಎಲ್ಲಿ ಬಾಗಿಲು ಹಾಕೊಂಡು ಓಡಾಡ್ತಾ ಇದ್ದೀರಾ?
ಯಾಕೆ ಬನ್ನಿ.
ಬರ್ರಿ ಇಲ್ಲಿ.
ಇರ್ಲಿ ಇರ್ಲಿ, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಬರ್ರಿ ಇಲ್ಲಿ.
ಸರ್ ಬನ್ನಿ ಸರ್, ತೆಗೀರಿ.
ಬಾಗಿಲು ಇಲ್ಲ ಮೇಡಮ್, ಇರಿ ಮೇಡಮ್, ಇವ್ರು ಹಣೆ ಬರ ಗೊತ್ತಿಲ್ಲ.
ಸರ್, ವಿಷಯ ಏನು ಹೇಳಿ ಸರ್.
22 ಲಕ್ಷ ಸಾಲ ತಗೊಂಡಿರ್ತಾರೆ.
ಹಾ. ಹಾ.
58 ಲಕ್ಷ ಇಂಟ್ರೆಸ್ಟ್ ಹಾಕಿ 80 ಲಕ್ಷ ರೂಪಾಯಿ ಇಂಟ್ರೆಸ್ಟ್ ಮೇಲೆ ಮನೆ ಬೀಗ ಹಾಕ ಬಂದವ್ರೆ ಪಾಪ. ಇವ್ರನ್ನ ಬೀದಿಗಿರ್ಸ್ಬಿಟ್ಟು
ಇವಾಗ ನೀನ್ ಯಾಕಪ್ಪ ಬೀಗ ಹಾಕಿದ್ಯಾ ನೀನು?
ಮನೆ ಬೀಗ ಹಾಕ ಬಂದವ್ರೆ.
ನೀನ್ ಯಾಕೆ ಬೀಗ ಹಾಕಿದ್ಯಾ ಇವಾಗ?
ಈ ಬಾಗ್ಲಾಕ ಕೂತಿದ್ರ ನೀವು?
ತೆಗಿ ಬೀಗ.
ಆಯ್ತು ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ.
ಬಾಗ್ಲಾಕ ಕೂತಿದ್ರ ನೀವು?
ಹಾ,
ಕೋಪ
ಅವ್ರಿಗೆ ಮೇಡಮ್ ಮಾತಾಡ್ಬೇಕಾದ್ರೆ ನನ್ಗಲ್ಲ,
ಇನ್ಯಾರು ಹಾಕಿರೋದು?
ಅಲ್ಲಲ್ಲ, ಇಲ್ಲಿ ಸ್ವಲ್ಪ ವಿಚಾರ ನನಗೆ ಗೊತ್ತಾಗಬೇಕಲ್ಲ, ಸ್ವಲ್ಪ ನಿಧಾನಕ್ಕೆ ಮಾತಾಡಿ.
ಅವ್ರಿಗೆ. ಹಾ ಹಾ, ಹೇಳಿ.
ವಿಚಾರ ತಿಳ್ಕೊಂಡ್ಮೇಲೆ ಅವ್ರನ್ನ ನೀವು ಮಾತಾಡಿಸಿ, ಅವ್ರು ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಹಾ ಹಾ,
ಒಂದೇ ಸಮಯ ರೈಸ್ ಆಗೋ ಅಗತ್ಯ ಇರಲ್ಲ ಅಲ್ಲ,
ಹೇಳಿ ಹೇಳಿ
ಮೇಡಮ್, ರೈಸ್ ಆಗೋದೆಲ್ಲ
ಮಾತಾಡಿ.
ಹೇಳಿ.
ಕ್ಲಾರಿಫಿಕೇಶನ್ ಕೊಡ್ಲಿ, ಅಲ್ಲಿ ಹೋಗಿ ಬಂದ್ಬಿಟ್ಟು ಒಳಗಡೆ
ಏ ಬಾರಮ್ಮ, ಬಾರ ತೆಗೀರಿ.
ಕ್ಲಾರಿಫಿಕೇಶನ್ ಕೊಡೋಣಪ್ಪ, ನಿಧಾನಕ್ಕೆ ಮಾತಾಡಿ,
ನಿಮ್ಮ ಮ್ಯಾನೇಜರ್ ಮಾತಾಡಿಸ್ಬೇಕು, ಬರ್ರಿ.
ನಿಧಾನಕ್ಕೆ ಮಾತಾಡ್ಬೇಕು.
ಮಾತಾಡ್ರಿ.
ಸರ್, ಅವರೇ ಬರ್ತಾರೆ, ಹೇಳ್ತಾ ಇಲ್ಲ. ಮೇಲೆ ಹೋಗಿ ಅಲೋ ಇಲ್ಲ, ಮೇಲೆ ಅಲೋ ಇಲ್ಲ ಸರ್.
ಯಾಕೆ ದುಡ್ಡು ಕೊಡ್ಬೇಕಾರೆ?
ಹೆಡ್ ಆಫೀಸಲ್ಲಿ ದುಡ್ಡು ಕೊಟ್ಟಿರೋದು
ನಾವು ದುಡ್ಡು ಕೊಡ್ಬೇಕಾದ್ರೆ ಅಲೋ ಇದೆಯಾ?
ಇರ್ರಿ ಇರ್ರಿ, ಒಂದ್ ನಿಮಿಷ ಬಾ.
ಬ್ರಾಂಚ್ ಆಫೀಸಲ್ಲಿ ಹೆಡ್ ಆಫೀಸಲ್ಲಿ ಒಳಗಡೆ
ಇರಪ್ಪ ಇವಾಗ.
ಅಲ್ಲ ರೀ, 22 ಲಕ್ಷ ಕ್ಯಾಶ್ಗೆ 60 ಲಕ್ಷ, 60
ಇರ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಮೇಡಮ್ ಇರಿ ಮೇಡಮ್, ನಿನ್ನೆ
ಲಕ್ಷ ಹೆಂಗ್ರಿ ಹಾಕ್ತೀರಾ ದುಡ್ಡು?
ಮೇಡಮ್, ಮೇಡಮ್, ನಿಧಾನ
ಮನೆಯವ್ರನ್ನ ಆಚೆಗೆ ಹಾಕ್ಬಿಟ್ಟು ಬೀಗ
ಪೊಲೀಸ್
ಹೆಂಗ್ರಿ 60 ಲಕ್ಷ ಹಾಕ್ತೀರಾ?
ಹಾಕೊಂಡ್ ಬಂದಿದಾರ ಅವರು.
ನೀವೇನ್ ಮಾಡ್ಬೇಕು ಅವಾಗ?
ಬೀಗ ಹಾಕೊಂಡ್ ಬಂದಿದಾರ ಅವರು. ಅದನ್ನ ಪ್ರಶ್ನೆ ಮಾಡಕ್ಕೆ ಬಂದಿದ್ದಾರೆ.
ಇಲ್ಲ, ಪ್ರಶ್ನೆ
ಬನ್ನಿ ಬನ್ನಿ
ನೀವು ಅವ್ರ ತರ
ಮಾಡ್ರಿ,
ಬನ್ನಿ ಬನ್ನಿ ಬನ್ನಿ
ಮಾತಾಡ್ಬೇಡಿ, ಒಂದ್ ನಿಮಿಷ.
ಬೇಡ ಅಂತಿಲ್ಲ. ಪ್ರಾಬ್ಲಮ್ ಆಗಿದೆ ಅಂದ್ರೆ ಏನ್ ಮಾಡ್ತೀರಾ?
ಅಲ್ಲೇ ರನ್ ಬನ್ನಿ, ಮೇಲೆ ರನ್ ಬನ್ನಿ.
ಬನ್ನಿ ಬನ್ನಿ. ಯಾರು?
ಹಿಂಗೆಲ್ಲ ಹೋಗೋದು ತಪ್ಪಾಗತ್ತೆ. ಹಿಂಗೆಲ್ಲ
ಇಲ್ಲ ಮೇಡಮ್, ಬನ್ನಿ ಬನ್ನಿ ಬನ್ನಿ
ಬನ್ನಿ ಬನ್ನಿ.
ನಾವು ಪೊಲೀಸ್ ಹಿಂಗೆಲ್ಲ ಹೋಗೋದು ತಪ್ಪಾಗತ್ತೆ.
ಬನ್ನಿ. ಇಲ್ಲ ಮೇಡಮ್, ತಪ್ಪಲ್ಲ, ಬನ್ನಿ. ನಾವು ನ್ಯಾಯ ಇಲ್ಲಿ ನಾವು ದೌರ್ಜನ್ಯ ಮಾಡಕ್ಕಲ್ಲ, ನ್ಯಾಯ ಕೇಳಕ್ ನ್ಯಾಯ ಕೇಳೋಣ ಬನ್ನಿ, ಬನ್ನಿ. ನ್ಯಾಯ ಯಾರನ್ನ ಕೇಳ್ಬೇಕು? ಯಾರನ್ನ ಕೇಳ್ಬೇಕು ನ್ಯಾಯನ?
ಬನ್ನಿ ಸರ್. ಯಾಕೆ ಸರ್, ಏನಾಯ್ತು ನಿಮ್ಗೆ?
ನ್ಯಾಯ ಯಾರನ್ನ ಕೇಳ್ಬೇಕು? ಯಾರನ್ನ ಕೇಳ್ಬೇಕು ನ್ಯಾಯನ? ಯಾರನ್ನ ಕೇಳ್ಬೇಕು ನ್ಯಾಯನ? ಯಾರನ್ನ ಕೇಳ್ಬೇಕು? ರೋಡಲ್ಲಿ ಕೇಳ್ಬೇಕಾ ನ್ಯಾಯನ? ಯಾರನ್ನ ಕೇಳ್ಬೇಕು ನ್ಯಾಯನ?
ಅವ್ರೇಂತ
ಏ ಶಿವ, ನಿಮ್ಗೆ ಹೇಳ್ತಾ ಏನ್ರಿ?
ಸರ್ ಬರ್ತಾರೆ ಸರ್, ಒಂದ್ 2 ನಿಮಿಷ ಇರಿ ಸರ್, ಬರ್ತಾರೆ.
ಯಾರು ಬರ್ತಾರೆ? ಎಲ್ಲ ತಮಿಳುನಾಡಿನಿಂದ ಬಂದ್ಬಿಟ್ಟು ಇವತ್ತು ಬಂದು ಕನ್ನಡಿಗರ ಒಂದು ಒಂದು ಜೀವ ತಿಂತ ಇದ್ದೀರಿ. ಎಲ್ರಿ ನಿಮ್ ತಾಯಿ ಅಲ್ರಿ? ನಿಮ್ ತಾಯಿ ಅಲ್ರಿ? ಕರ್ಕೊಂಡ್ ಬನ್ನಿ. ಯಾವ ಸೀಮೆ ಕನ್ನಡಿಗರು ನೀವು? ಯಾವ ಸೀಮೆ ಕನ್ನಡಿಗರು ನೀವು? ಯಾವ ಸೀಮೆ ಕನ್ನಡಿಗರು?
ನೀವೆಲ್ಲ ರೆಕಾರ್ಡ್ ಮಾಡ್ರಪ್ಪ, ಎಲ್ಲಾರು ಮಾಡ್ರಿ. ಅವ್ರ ಆಚೆ ಬನ್ನಿ ದಯವಿಟ್ಟು.
ಬನ್ನಿ ಬನ್ನಿ, ಮಾಡಿ ಮಾಡಿ ನೀವು ಸಪೋರ್ಟ್ ಮಾಡ್ಬೇಕಲ್ಲ ಮೇಡಮ್, ಮಾಡಿದ್ರೆ ಹೆಂಗೆ ನೀವು?
ಯಾವ
ಇಲ್ಲ ಇಲ್ಲ, ಆಚೆ ಏನಕ್ಕೆ ಹೋಗ್ಬೇಕು?
ನಡ್ರಿ.
ಆಚೆ ಏನಕ್ಕೆ ಹೋಗ್ಬೇಕು? ಆಚೆ ಏನಕ್ಕೆ ಹೋಗ್ಬೇಕು?
ನಡ್ರಿ ಒಳಗಡೆ ನಡ್ರಿ.
ಮ್ಯಾನೇಜರ್ ಬನ್ನಿ. ಯಾವ ಮ್ಯಾನೇಜರು? ಎಲ್ಲಿದ್ದಾರೆ ಮ್ಯಾನೇಜರ್?
ಇದು ಮಾಡಿದ್ರು ಬೇಗ ಅದು ಮಾಡಿ, ಇಲ್ಲ ಅಂದ್ರೆ ಅದು ಕೇಂದ್ರ ಬಂದು ಊಟ ಹಾಕೊಂಡು ಇದು ಮಾಡ್ತಾರೆ.
ಬನ್ನಿ, ಕನ್ಕ್ಲೂಷನ್.
ಅದೆಲ್ಲ ಮಾಡಕ್ ಬರಲ್ರಿ, ಈಗ ಸಿಸ್ಟಮ್ ಅಲ್ಲಿ ಮಾಡಕ್
ಮಾಡೋಕ್ಕಾಗುತ್ತೆ ಸರ್, ಮಾಡಿದ್ದಾರೆ, ಮಾಡ್ತಾರೆ.
ಇಲ್ಲ ಸರ್, ಅದು ಹೇಳ್ತೀನಿ ತಾಡ್ರಿ, ಅದು ಹೆಂಗೆ ಅಂತ ಹೇಳಿ.
ಸಾಫ್ಟ್ವೇರ್ ಅಲ್ಲಿ ನೀವು ಏನಾರ ಈ ಪ್ರಿಂಟೆಡ್ ಅಲ್ಲಿ ಏನೋ ಮಾಡ್ಬೋದು
ಏನಿಲ್ಲ, ಪ್ರಿಂಟೆಡ್ ಇದ್ರಲ್ಲೂ ಮಾಡ್ತಾರೆ, ಮಾಡ್ತಾರೆ.
ಹೇಳಪ್ಪ,
ನೋಡಿ ಬಿಡಿ, ಹೋಗಿ ನೋಡಕ್ ಹೋಗಿದ್ದಾರೆ.
ಇವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಈಗ ತಾನೆ, ಜಸ್ಟ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು
ಇಲ್ಲೇ ಲಾಲ್ಬಾಗ್ ಹತ್ರ ಜನರ
ಕೊಡಿ.
ಸರ್.
ಏನು ಮುಗಿತಾ ಇದೆ, ಎಂಡಿಂಗ್
ಇವರು ಒಂದು ಸ್ಟೇಟ್ಮೆಂಟ್, ಜಸ್ಟ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇನ್ನೊಂದಿಲ್ಲ
ಎಂಡಿಂಗ್ ಎಂಡಿಂಗ್ ಬರ್ತಾ ಇದೆಯಾ?
ಹೇಳಿ ಹೇಳಿ ಏನು?
ಸರ್. ಇದರಲ್ಲಿ ಈಗ ಒಂದು ಕೊಡ್ತಾರೆ ನೋಡಿ, ಈಗ ತೆಗೆದು ಇಲ್ಲಿ ಕೊಡ್ತಾನೆ ಸರಿನಾ?
ಇಲ್ಲ, ಆಗಲ್ಲ ಬೇಡ, ಆಗಲ್ಲ, ಹೊರಟು ಬಿಡ್ತೀರಿ ಎಲ್ಲ, ಮುಗೀತು, ಹೆಚ್ಚು ಕಮ್ಮಿ ಮುಗೀತು, 99.
ಈಗ ಜಸ್ಟ್ ಕೊಡ್ತಾರೆ ಸರ್. ಈ ಡೇಟ್ ಚೇಂಜ್ ಮಾಡ್ಬಿಟ್ಟು ಕೊಡೋದಕ್ಕೆ ಇಲ್ಲಿ 48 ಲಕ್ಷ ಇರೋದನ್ನ ಇವಾಗ 52 ಲಕ್ಷ ಮಾಡಿದ್ದಾರೆ.
ಹ್ಞೂ, ಇದಾರೆ ಇದಾರೆ, ಎಲ್ಲ ಇದ್ದೀವಿ, ಮಾತಾಡ್ತಾ ಇದ್ದಾರೆ. ಇನ್ನೇನು 5-10 ನಿಮಿಷ ಹೊರಟು ಬಿಡ್ತೀರಿ.
ಜಸ್ಟ್ 1 ಅವರ್ಗೆ, 1 ಅವರ್ ಸ್ಟೇಟ್ಮೆಂಟ್ 52 ಲಕ್ಷ ಕೊಟ್ಟಿದ್ದಾರೆ.
ಏನೋ 5 ನಿಮಿಷ 10 ನಿಮಿಷ ಆಗ್ತದೆ, ಮುಗೀತದೆ ಮುಗೀತದೆ.
ಇನ್ನೊಂದು ಸ್ಟೇಟ್ಮೆಂಟ್ 25
ಓಕೆ,
ಸರ್, ಇದು 30-11-2024ರದ್ದು ಇಷ್ಟು 48 ಲಕ್ಷ ಕೊಟ್ಟರು.
ಕರೆಕ್ಟ್.
ಆ್ಯಸ್ ಆನ್ ಟುಡೇ ಇವತ್ತು ಎಷ್ಟಿದೆ ಕೊಡು ಅಂತಂದಾಗ ಅವನು 52 ಲಕ್ಷ.
ಹಾ ನೋಡಿ ಸರ್, ಬರೀ 2 ದಿನಕ್ಕೆ 4 ಲಕ್ಷ ಜಾಸ್ತಿ ಮಾಡಿದ್ದಾರೆ.
ಅಂದ್ರೆ 2025 25
ಅಲ್ಲ ಅಲ್ಲ, 2 ದಿನಕ್ಕೆ ಹೆಂಗೆ?
ಅಲ್ಲ, 2 ತಿಂಗಳಿಗೆ
2 ತಿಂಗಳಿಗೆ. ಹಾಂ,
ಒಂದೊಂದು ಲಕ್ಷ,
2 ಲಕ್ಷ ಸರ್, 2 ತಿಂಗಳಾಗಿರೋದಿಲ್ಲ. 11, 12, 31.
2-2 ಲಕ್ಷ
2 ಲಕ್ಷ
ಹಾ, ಅದು ತಗೊಬನ್ನಿ.
ಒಂದು ತಿಂಗಳಿಗೆ,
ಅದು ಇಲ್ಲೆಲ್ಲೋ ಇದೆ ಸರ್, ಯಾರೋ
ತಗೊಬನ್ನಿ
2 ತಿಂಗಳು 4 ಲಕ್ಷ.
ಇಲ್ಲೇ ಯಾರೋ ಕೊಟ್ಟರು ಸರ್ ಅವ್ರಿಗೆ,
ಹಿಡ್ಕೊಂಡು ಹೋಗ್ಬಿಟ್ರಾ?
ಸ್ನೇಹಿತರೆ. ಈಗ
ಜಸ್ಟ್ ಇಬ್ರು ಕೊಟ್ಟರು.
ಅದು ನೋಡ್ಬಿಡೋಣ, ನೋಡ್ಬಿಟ್ಟು ಡಿಸಿಷನ್ ತಗೊಂಡ್ರೆ ಒಳ್ಳೇದು. ನಾವು ನೀವು ಸ್ಟೇಟ್ಮೆಂಟ್ ಅನ್ನು
ಇಲ್ಲ ಸರ್, ಇದೆ, ಇವ್ರು ಕೊಟ್ಟರು, ಅವರೇ ಕೊಟ್ಟರು ಸರ್ ಸ್ಟೇಟ್ಮೆಂಟ್. ಅದು ಯಾರ ಹತ್ರನೂ ಇದೆ, ಇದು ನಮ್ಮ ಇವ್ರ ಹತ್ರನೂ.
ತೊಗೊಂಬರ್ತಾರೆ.
ಸಾಹೇಬ್ರು ಕೇಳಿದ್ಮೇಲೆ ಹೋಗಿ ಒಂದು ಸ್ಟೇಟ್ಮೆಂಟ್ ತಗೊಂಡ್ ಬನ್ನಿ ನೀವು.
ಹಾಂ, ಆ್ಯಸ್ ಆನ್ ಇವತ್ತಿಂದ.
ಹಾ, ಇವತ್ತನ್ನು ಕೊಡು ಅಂದ ತಕ್ಷಣ 52 ಲಕ್ಷ ಕೊಡ್ತಾರೆ ಸ್ಪಾಟ್ ಅಲ್ಲಿ. ಇಲ್ಲೇ ಇಲ್ಲೇ ನೋಡಿ, ಇಲ್ಲೇ ಸ್ಟೇಟ್ಮೆಂಟ್ ಕೊಡೋದು ಇದು ಕೊಡ್ತಾರೆ. ಇಮಿಡಿಯೇಟ್ ಆಗಿ ಸ್ಟೇಟ್ಮೆಂಟ್ ಅಂತ 4 ಲಕ್ಷ ರೈಸ್ ಮಾಡ್ಬಿಟ್ಟು ಕೊಡ್ತಾರೆ.
ಅದು ಆ ಸ್ಟೇಟ್ಮೆಂಟ್ ಇಸ್ಕೊಳ್ಳಿ, ಆ ಸ್ಟೇಟ್ಮೆಂಟ್ ಇಸ್ಕೊಳ್ಳಿ
ಹಾ, ಬರೀ 5 ನಿಮಿಷದಲ್ಲಿ 2-4 ಲಕ್ಷ ಜಾಸ್ತಿ ಮಾಡ್ತಾರೆ.
ಏ ಅದಲ್ಲ,
ಸ್ನೇಹಿತರೆ. ಇಲ್ಲಿ ನೋಡಿ, ಏನೇ
ಸ್ಟೇಟ್ಮೆಂಟ್ ಇಲ್ಲೇ ಗೊತ್ತಾಗುತ್ತಲ್ಲ ಸರ್.
ಎಷ್ಟು ಬೇಸರ ಆಗುತ್ತೆ ಅಂದ್ರೆ, ಇವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ 30-11-2024ಕ್ಕೆ. ಎಷ್ಟು? 48,00,985 ರೂಪಾಯಿ ಇಂಟ್ರೆಸ್ಟ್. ನಾವೇನ್ ಮಾಡ್ತೀವಿ, 24ರದ್ದು ಬೇಡ ಕಣಪ್ಪ, ನಮಗೆ 25ನೇ ತಾರೀಕದ್ದು ಕೊಡಿ ಅಂತ ಹೇಳ್ತೀವಿ. ಅಂದ್ರೆ ಇವತ್ತಿನ ಡೇಟ್ ಅವ್ರಿಗೆ ಸಿಗೋಣ. ಇವತ್ತಿನ ಡೇಟ್ ಹೊರಗಡೆ ಕೊಟ್ಟರೆ ಆ ಸ್ಟೇಟ್ಮೆಂಟ್ ಇಸ್ಕೊಳ್ಳಿ ಸರ್. ಇನ್ನೊಂದು 52 ಲಕ್ಷ ರೂಪಾಯಿ ಕೊಡ್ತಾರೆ. ಅಂದ್ರೆ ಇವ್ರು ಹೇಳೋ ಲೆಕ್ಕ ಒಂದು ತಿಂಗಳಿಗೆ 2 ಲಕ್ಷ ರೂಪಾಯಿ, ಒಂದು ತಿಂಗಳಿಗೆ 2 ಲಕ್ಷ ಕಟ್ಟಬೇಕು ಇವರು.
2 ಲಕ್ಷ.
ಇಂಟ್ರೆಸ್ಟು.
2 ತಿಂಗಳಿಗೆ 4 ಲಕ್ಷ ರೂಪಾಯಿ ಬಡ್ಡಿ.
4 ಲಕ್ಷ
ಬಡ್ಡಿ ಬಡ್ಡಿ.
ಈಗ ಇವ್ರೇನ್ ಪ್ರೀಮಿಯಂ ಅಮೌಂಟ್ ಏನು ಪ್ರಿನ್ಸಿಪಲ್ ಅಮೌಂಟ್ ಏನ್ ತಗೊಂಡಿರ್ತಾರೆ, ಆ ಪ್ರಿನ್ಸಿಪಲ್ ಅಮೌಂಟ್ ಆಲ್ರೆಡಿ ಪೇ ಮಾಡಿ ಆಗೋಗಿದೆ. ಅದಕ್ಕೆ ಇಂಟ್ರೆಸ್ಟ್ ಸೇರ್ಸಿ 11 ಲಕ್ಷನೂ ಕೊಟ್ಟಾಗೋಗಿದೆ. ಆದ್ರೆ ಇವ್ರು ಕೇಳ್ತಾ ಇರೋದು ಇಂಟ್ರೆಸ್ಟ್ ದುಡ್ಡು ಏನಿದೆಯಲ್ಲ 48 ಲಕ್ಷ, ಅಂದ್ರೆ ಈ ಪ್ರಕಾರ 52 ಲಕ್ಷ, ಈಗ 52 ಲಕ್ಷ ರೂಪಾಯಿ ಇಂಟ್ರೆಸ್ಟ್ ಕಟ್ಟಬೇಕು.
52 ಲಕ್ಷ ಸರ್.
ಕಟ್ಲಿಲ್ಲ ಅಂತ ಹೇಳಿ ಮನೆ ಸೀಸ್ ಮಾಡ್ಕೊಬಂದು ಬೀದಿಗೆ ನಿಲ್ಸಿದ್ದಾರೆ. ಆದ್ರೆ ಈಗ ನಾವು ಇಷ್ಟು ಬಂದು ಹೋರಾಟ ಮಾಡಿದ ಮೇಲೆ 2 ದಿನ ಸಮಯಾವಕಾಶ ತಗೊಂಡಿದ್ದಾರೆ. 2 ದಿನದಲ್ಲಿ ಅವ್ರ ಮನೆಗೆ ಕೀ ಕೊಡ್ತೀವಿ ಅಂತ ಹೇಳಿ ಕೊಡ್ಲಿಲ್ಲ ಅಂತ ಪಕ್ಷದಲ್ಲಿ ನಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲೇ ಟೀ ತಿಂಡಿ ಸ್ಟವ್ ಇವೆಲ್ಲ ಸಮೇತ ಬಂದು ಇಲ್ಲೇ ಚಾಪೆ ಹಾಸ್ಕೊಂಡು ಇಲ್ಲೇ ಇದ್ ಮಾಡ್ಕೊಂಡು ಆರಾಮಾಗಿ ಇಲ್ಲೇ ಮಲಗಿರ್ತೀವಿ. ಕೀ ಕೊಡೋ ತನಕ ಇದೇ ನಮ್ಮ ಮನೆ. ಯಾರ ಮನೆ? ಪರಮೇಶ್ ಅವರು ಮತ್ತೆ ಅವ್ರ ತಂದೆ. ಅಣ್ಣ ಬನ್ನಿ ಮುಂದಕ್ಕೆ, ನೀವು ತಾನೆ ಅಮ್ಮ ಬನ್ನಿ ಅಮ್ಮ. ಇವ್ರು 3 ಜನರ ಮನೆ. ಆದ್ರೆ ಒಂದು ನೋಡಿ, ಅದನ್ನೇ ಹೇಳೋದು, ಹೋರಾಟಗಾರರು ಬರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ನಾನು ವಿಶೇಷವಾಗಿ ಬಸವನಗುಡಿ ಪೊಲೀಸ್ ಠಾಣೆಯವ್ರಿಗೆ ನಾನು ಅಭಿನಂದಿಸ್ತೀನಿ. ಪಾಪ ಈ ವಿಚಾರದಲ್ಲಿ ಜೊತೆಯಾಗಿ ನಿಂತ್ಕೊಂಡು ಈ ಒಂದು ಸಮಸ್ಯೆನ ಬಗೆಹರಿಸೋದಕ್ಕೆ ಅವರು ಕಾರಣೀಭೂತರಾಗಿದ್ದಾರೆ. ಹಾಗಾಗಿ ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ, ರಾಜ್ಕುಮಾರ್ ಸರ್ ಹಾಗೂ ನಮ್ಮ ಸ್ನೇಹಿತರಾದಂಥ ತಿಪ್ಪೇಸ್ವಾಮಿ ಅವರೇ, ಮತ್ತೆ ಇನ್ಸ್ಪೆಕ್ಟರ್ ಅವ್ರಿಗೂ ಧನ್ಯವಾದ ಸಲ್ಲಿಸ್ತೀನಿ. ಆದರೆ ಇದು ಇಲ್ಲಿಗೆ ಮುಗುದಿಲ್ಲ, ಇಲ್ಲಿಗೆ ಮುಗಿದೋಗಿದೆ ಅಂತ ಹೇಳೋದಕ್ಕೆ ಬರೋದಿಲ್ಲ. 2 ದಿನ ಅವಕಾಶ ಕೊಟ್ಟಿದ್ದಾರೆ ಸರ್. ಇವತ್ತು ನೀವು ಬಂದಿದ್ದೀರಾ, ನಮಗೆ ಗೊತ್ತಿಲ್ಲ ಅಂತ ಹೇಳಿ ಯಾರೋ ಒಬ್ಬ ಹೇಳಿದ್ದ, ನೀವು ಬಂದ್ಬಿಡಿ ಅದೇನು ಮಾಡ್ಕೊಬಿಡ್ತೀರಾ ಗಿನ್ ಮಾಡ್ಕೊಬಿಡ್ತೀರಾ ಅಂತ ಹೇಳ್ದವನು ಬೆಳಿಗ್ಗೆಯಿಂದ ಹುಡುಕ್ತಾ ಇದೀವಿ, ಪತ್ತೇನೇ ಇಲ್ಲ ಅವನು. ದಯವಿಟ್ಟು ಆ ಥರ ಬ್ಯಾಂಕ್ಗಳು ನೀವು ವ್ಯವಹಾರ, ನೀವು ಲೋನ್ ಕೊಡ್ಬೇಕಾದ್ರೆ ಹಂಗೆ ಹೇಳ್ತೀರಾ, ವಾರ ಬೇಕಾದ್ರೆ ಕೊಟ್ಬಿಡ್ತೀನಿ ತಗೊಳ ಬೇಕಿದ್ರೆ ಅಂತ ಅಂತೀರಾ, ಕಾಲಿಗೆ ಬಿದ್ದು ಬಿಡ್ತೀರಾ. ಆದ್ರೆ ಅದೇ ನೀವು ರಿಕವರಿ ಮಾಡ್ಬೇಕಾದ್ರೆ ಎಷ್ಟು ಅಸಭ್ಯ ಶಬ್ದಗಳನ್ನ ಬಳಸ್ತೀರಾ. ಇವತ್ತು ನೀವು ನೋಡ್ತಾ ಇದ್ದೀರಾ, ಉತ್ತರ ಕರ್ನಾಟಕ ಎಲ್ಲಾ ಕಡೆ ಎಷ್ಟೋ ಜನ ಸಾಯ್ತಾ ಇದ್ದಾರೆ, ಫೈನಾನ್ಸ್ ಕಟ್ಟಕ್ಕಾಗದೆ ಸಾಯ್ತಾ ಇದ್ದಾರೆ. ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ ಹಾಕಿ ಅವರ ಇಡೀ ದುಡಿಮೆಯನ್ನ ತಿಂದು ತೇಗಿ AC ರೂಮಲ್ಲಿ ಕೂತ್ಕೊಂಡು ಸಾಯಿಸ್ತಾ ಇದ್ದಾರೆ. ಇದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು ಅಂತ ಹೇಳಿ ಈಗ ಇದಕ್ಕೆ ಒಪ್ಕೊಂಡಿದ್ರೆ 2 ದಿನ ಅವಕಾಶ ಕೊಟ್ಟಿರೋದ್ರಿಂದ 2 ದಿನದಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಸಿ ಸಂಪೂರ್ಣವಾಗಿ ಏನಿದೆ ಆ ಸಮಸ್ಯೆಯನ್ನ ಬಗೆಹರಿಸಿ ಇವರಿಗೆ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಈಗ ಕಡೆಯದಾಗಿ ಒಂದು ಸ್ಟೇಟ್ಮೆಂಟ್ ಈಗ ಬ್ಯಾಂಕ್ ಮ್ಯಾನೇಜರ್ ಅಂತ ತಗೋತಾ ಇದೀವಿ.
ಸೈಡ್ ಈ ಕಡೆ.
ತಗೊಂಡಾದ್ಮೇಲೆ ಇದನ್ನ ಇಲ್ಲಿ ಮುಗಿತೀವಿ ಮೇಡಮ್.
ಸರಿ ಅಲ್ಲ.
ಮುಗಿದಿದೆ ಮೇಡಮ್ ಈಗ.